ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಅವರಿಗೆ ಕರ್ನಾಟಕ ಸಂಘಟಿತ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ರೈತ ಕಿಸಾನ್ ಹೋರಾಟಕ್ಕೆ ಜಯವಾಗಲಿ. ರೈತ ಕಿಸಾನ್ ಹೋರಾಟಕ್ಕೆ ಜಯವಾಗಲಿ. MSP ಜಾರಿಯಾಗಲಿ. ಎಪಿಎಂಸಿ ಕಾಯ್ದೆ ತಿದ್ದುಪಡಿ ಜಯವಾಗಲಿ. MSP ಜಾರಿಯಾಗಲಿ. MSP ಜಾರಿಯಾಗಲಿ. ಸುಧಾರಣೆ ಕಾಯ್ದೆ ತಿದ್ದುಪಡಿ ರದ್ದಾಗಲಿ. ದಲಾಲಿ ಅವರ ಅಮರಣ ಉಪವಾಸ ಸತ್ಯಾಗ್ರಹಕ್ಕೆ ಜಯವಾಗಲಿ. MSP ಜಾರಿಯಾಗಲಿ. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಕೇಂದ್ರ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು ಜಾರಿಗೆ ತರ್ತಾ ಇದೆ. ಸಾಲ ಮನ್ನಾ ಮಾಡ್ತು ಅಂತ ಹೇಳಿದ್ರು, ಅದು ಸುಳ್ಳಾಗಿದೆ. ಇವತ್ತು ಬರ ಪರಿಹಾರ ಸರಿಯಾಗಿ ಬಂದಿಲ್ಲ. ಫಸಲ್ ಬಿಮಾ ಯೋಜನೆಯಲ್ಲಿ ಬಹಳಷ್ಟು ಅನ್ಯಾಯ ಆಗಿದೆ. ಈಗೇನಂತಂದ್ರೆ ಈ MSPಯನ್ನ ಕಾನೂನಿನ ಚೌಕಟ್ಟಿಗೆ ತರಬೇಕು ಮತ್ತು ಋಣಮುಕ್ತ ಕಾಯ್ದೆ ತರಬೇಕಂತೇಳಿ ಸನ್ಮಾನ್ಯ ಜಗಜೀತ್ ಸಿಂಗ್ ದಲೈವಾಲಾ ಅವರು ಕಳೆದ 48 ದಿನಗಳಿಂದ ದೆಹಲಿಯಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ನಮ್ಮದು ಒತ್ತಾಯ ಏನಂದ್ರೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ಅವರು ದಲೈವಾಲ ಅವರ ಜೀವ ರಕ್ಷಣೆ ಮಾಡಬೇಕು ಮತ್ತು ಅವರ ಏನು ಉದ್ದೇಶಕ್ಕಾಗಿ ಇವತ್ತು ಅಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತಾರ ಅವರ ಬೇಡಿಕೆಗಳು ಈಡೇರಿಸಬೇಕು. ಇದು MSPಗೆ ಏನಂದ್ರೆ ಕಾನೂನಿನ ಚೌಕಟ್ಟಿಗೆ ತಂದು ರೈತರನ್ನ ರಕ್ಷಣೆ ಮಾಡಬೇಕು, ಜೊತೆಗೆ ಋಣಮುಕ್ತ ಕಾಯ್ದೆಗಳನ್ನು ತರಬೇಕು ಮತ್ತು ರೈತ ವಿರೋಧಿ ಕಾನೂನುಗಳನ್ನ ತರೋದನ್ನ ಕೈ ಬಿಡ್ಬೇಕು. ಇವತ್ತು ಕೃಷಿ ಮಾರುಕಟ್ಟೆಯನ್ನ, ಕೃಷಿ ಭೂಮಿಯನ್ನ ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳಿಗೆ ಒಪ್ಪಿಸ್ತಕ್ಕಂಥ ಕಾನೂನುಗಳನ್ನ ನಾವು ವಿರೋಧ ಮಾಡ್ತೀವಿ. ಒಂದು ವೇಳೆ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾದ ಚಿಂತನೆ ಮಾಡದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಬಹಳ ದೊಡ್ಡ ಜನಾಂದೋಲನವನ್ನು ಎದುರಿಸಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಕೇಂದ್ರ ಸರ್ಕಾರಕ್ಕೆ ಇವತ್ತು ಈ ಧರಣಿ ಮುಖಾಂತರ ಕೊಡ್ತಾ ಇದೆ. ಇವತ್ತು ಧರಣಿ ಸತ್ಯಾಗ್ರಹ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರಕ್ಕೆ ಕಳಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಇವತ್ತು. ಇದಕ್ಕೆ ಅವರು ಮಣಿಲಿಲ್ಲ ಅಂತಂದ್ರೆ ಮುಂದೆ ಬಹಳ ದೊಡ್ಡ ಪ್ರಮಾಣದ ಒಂದು ಚಳವಳಿ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆ ಇವ್ರಿಗೆ ಕೊಡ್ತೀವಿ.